ಇದು ಬೆಳೆಸೋದು ನೋಡಿ, ನಮಗೆ ಯುವಕರು ಸ್ವಲ್ಪ ಇನ್ಸ್ಪಿರೇಷನ್ ಆಗಬೇಕು. ಇನ್ಸ್ಪಿರೇಷನ್ ಹಾಕಿ ಹಳ್ಳಿಕಾರ್ ತಳಿನ ಬೆಳೆಸ್ಬೇಕು. ಈಗ ಇವಾಗ ಯೂತೆ ಅಣ್ಣ ಮುಂದಕ್ಕೆ ಬರ್ತಾ ಇರೋದು. ಈಗ ಎಲ್ಲ ಹಳೆ ಕಾಲ ಎಲ್ಲ ಹೋಯ್ತು, ನ್ಯೂ ಜನ್ರೇಷನ್ ಈಗ ಯೂತೆ ಎಲ್ಲ ಬರ್ತಾ ಇರೋದು. ಯೂತೆ ಇವಾಗ ಇವನಂತವನು ಇವನಂತವನು ನನ್ನಂತವನು ಇವ್ರಂಥವ್ರು ಬೆಳೆಸ್ಬೇಕು ಅಣ್ಣ. ಇವಾಗ ಈ ಕರನ ಬೆಳೆಸಿದ್ರೇ ಇದು ಮುಂದಕ್ಕೆ ನೆಕ್ಸ್ಟ್ ಜನ್ರೇಷನ್ಗೆ ಉಳಿಯುತ್ತೆ. ಅದು ನಾನು ಅಂದ್ಕೊಂಡಿದ್ದೀನಿ ಅಣ್ಣ, ಅದು ಹಾಗೆ ಆಗುತ್ತೆ. ಮಾಡೋರು ಮಾಡ್ತಾರೆ ಅಣ್ಣ, ನಾವು ಮಾಡ್ತೀವಿ. ಅದಕ್ಕೆ ಒಂದು ಒಲವಾಗಿ ನಾವು ನಿಂತ್ಕೋತೀವಿ, ಸಪೋರ್ಟಾಗಿ ನಾವು ಕೊಡ್ತೀವಿ ಅಣ್ಣ. ಅದು
ಓಕೆ, ನಿಮ್ಮ ತಾತವರು ಯಾವಾಗಲೂ ನಿಮಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ತಾತನೂ ಸಪೋರ್ಟ್ ಮಾಡ್ತಾರೆ ಪಾಪ. ನಮ್ಮ ಮಾಮ, ನಮ್ಮ ತಾತ, ಅಜ್ಜಿ ಎಲ್ಲ ಸಪೋರ್ಟ್ ಮಾಡ್ತಾರೆ ತುಂಬ. ನನಗೂ ಏನು ಯಾವತ್ತೂ ನನಗೇನು ಕಷ್ಟ ಅನಿಸಿಲ್ಲ ಯಾವತ್ತೂ. ಇವರು ಇವ್ರು ತುಂಬ ಸಪೋರ್ಟ್ ಮಾಡ್ತಾ ಇರ್ತಾರೆ. ನಾವು ಓದ್ತಾ ಇರ್ತೀವಿ ಅಲ್ಲೇ, ಅವ್ರಿಗೇನಿಲ್ಲ ಓದಬೇಕು, ಇಲ್ಲೇ ಚ ಓ ಹಾಬಿನೂ ಫಾಲೋ ಮಾಡಬೇಕು ಅವ್ರಿಗೆ. ಅವ್ರಿಗೇನು ಇಲ್ಲ, ಹಾಬಿ ಫಾಲೋ ಮಾಡು, ಚೆನ್ನಾಗೂ ಓದು ಅಷ್ಟೇ. ನಾವು ಚೆನ್ನಾಗೇ ಓದ್ತಾ ಇದ್ದೀನಿ, ಎಲ್ಲ ಮಾಡ್ತಾಯಿದ್ದೀನಿ, ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಸಾಕು ಇದು ಮಾಡ್ತಾಯಿದ್ದೀನಿ ಅಣ್ಣ. ಇದು ಮುಂದಿನ ದಿವಸದಲ್ಲಿ ಒಂದು ದೊಡ್ಡ ಬೀಜದೋರಿ ಆಗಬೇಕು ಅಂತ ಎಲ್ಲೆಲ್ಲ ಆಸೆ ನಮ್ಮದೆಲ್ಲ. ಈಗ ಅದು ಇಲ್ಲಿ ಎಲ್ಲ ಸುತ್ತಮುತ್ತಲಿನಲ್ಲಿ ಎಲ್ಲರೂ ಹೆಸರು, ಇಡೀ ಕರ್ನಾಟಕದಲ್ಲೇ ಹೆಸರಾಗಬೇಕು. ಮಗಧೀರನ ಕರ ಬೇಕಪ್ಪ, ಮಗಧೀರನ ಕರ. ಈಗ ನೋಡಿ, ನಾವೇ ಏಕಲವ್ಯನ ಕರ ತಗೊಬಂದಿದ್ದೀವಿ ಅಂದರೆ ನೆಕ್ಸ್ಟ್ ಇದಕ್ಕೂ ಮಗಧೀರನ ಕರ ಬೇಕು ಅಂತ ಬರ್ತಾರೆ. ಮುಂದೊಂದು ದಿವಸದಲ್ಲಿ ಬೀಜದೋರಿ ಆಗುತ್ತೆ ಅಣ್ಣ. ಇನ್ನೊಂದು ಒಂದು ವರ್ಷ ಬೇಕು ಅಣ್ಣ ಇದಾಗೋಕ್ಕೆ. ಎರಡಲ್ಲಿ ಬಿದ್ದ ಮೇಲೆ ನಾವು ತಿಳಿಸ್ತೀವಿ. ಅವಾಗ ಒಂದು ಇದೇ ಥರ ಒಂದು ಪಬ್ಲಿಸಿಟಿಗೆ ವೀಡಿಯೋ ಮಾಡ್ತೀವಿ, ಆಗ ನಿಮಗೆಲ್ಲ ಜನತೆಗೆಲ್ಲ ತಿಳಿಸ್ತೀವಿ. ಇದು ತುಂಬ ಚೆನ್ನಾಗಿ ಇದೆ, ಮುಂದಕ್ಕೆ ಒಳ್ಳೆ ಕರುಗಳು ತಯಾರಿ ಮಾ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಇದರಲ್ಲೂ ನೋಡೋಣ ಮುಂದಕ್ಕೆ.
ಹೆದರ್ಬೇಡಿ,
ಚಪ್ಪಲೆ ಬಡೀರಿ.
Happy
ಇದು ಒಂಚೂರು ನೆಕ್ಸ್ಟ್ ಅದ ಮೊದಲು ಅದೇ ಕಟ್ ಮಾಡ್ದಂಗೆ ಆಗ್ತದಲ್ಲ.
ಬಾ ನೆಕ್ಸ್ಟ್ ಒಂದು ನಿಮಿಷ ತಡಿ.
ನೋಡ ಬಿಟ್ಬಿಡೋಣ, ಅವ್ ಎತ್ತಾಕ್ಬಿಡೋಣ.
ಅವು ಎತ್ತಾಕ್ಬಿಟ್ಟು ಒಂಚೂರು ನೆಕ್ ಆದ್ಮೇಲೆ ಎತ್ಬಿಟ್ಟು
ಬಿಡೋಣ. ಸುಮಾರಾಗಿ ಹೊಡಿತದೆ.
ಭಾರಿ ಸ್ಟ್ರಾಂಗ್ ಆಗಿದೆ ಮಗದಿರ್ ನಂಗೆ.
ಬಲ.
ತಿಂತಾನೆ ತಿನ್ಲಿ
ತಿನ್ಲಿ ಬಿಡು, ತಿನ್ಲಿ ಬಿಡು.
ತಿನ್ಲಿ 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 ಅತ್ತೆ ಗೋಲಿ ತಿನ್ಲಿ, ಎಷ್ಟು ತಿನ್ಬೇಕು ತಿನ್ಲಿ ಬಿಡ್ರಿ,
ಏನ್
ಜಾಸ್ತಿ ಬೇಡ.
ಏನಿಲ್ಲ ಸ್ವಲ್ಪ ಅಲ್ವಾ.
ಅವನೇ ಕಟ್ ಮಾಡ್ದ ಅಪ್ಪ, ಯಾರು ಬೇಡ.
ಎಲ್ಲ ನಿನ್ ಬರ್ಡೇ ನೀನ್ ತಿನ್ನಪ್ಪ.
ಎಲ್ಲ ನಿಂದೆ.
ಹಳ್ಳಿಕಾರ್ ಬೆಳೆಸಿ, ಹಳ್ಳಿಕಾರ್ ಉಳಿಸಿ.
ಜೈ ಹಳ್ಳಿಕಾರ್, ಹಳ್ಳಿಕಾರ್,
ಜೈ
ಹಳ್ಳಿಕಾರ್ ತಳಿ ಉಳಿಸಿ, ಹಳ್ಳಿಕಾರ್ ತಳಿ ಬೆಳೆಸಿ.
ಹಳ್ಳಿ ಕಾರ್ಗೆ.
ಜೈ ಜೈ ಹಳ್ಳಿಕಾರ್.
ಜೈ.
ಈ ಕರಿ
ಕರಿತೀನಿ ಸರ್.
ಇದು ಕಟ್ ಮಾಡ್ಬಿಡಿ ಅಣ್ಣ.
ಶ್ರೀ ಶ್ರೀ ಮಗಧೀರಿಂಗ, ಶ್ರೀ ಶ್ರೀ ಮಗಧೀರಿಂಗ, ಶ್ರೀ ಶ್ರೀ ಮಗಧೀರಿಂಗ.